ಎರಡು ಮೂರು ಸಾರಿ ರಿಕ್ವೆಸ್ಟ್ ಮಾಡಿದ್ದೆ ಅಲ್ಲಿ ಡೆಲ್ಲಿನಲ್ಲಿ ನಮ್ಮ ಇಲಾಖೆ ಬಗ್ಗೆ ಮಾತಾಡ್ಲಿಕ್ಕೆ ಅವರು ಸಹ ಇನ್ವೈಟ್ ಮಾಡಿದ್ರು ಬಟ್ ಆದರೆ ಟೈಮ್ ಕೊಡಿ ಇಬ್ಬರದು ಕೋರ್ಡಿನೇಷನ್ ಆಗಿರಲಿಲ್ಲ ಸೊ ಇವತ್ತು ಶಿವಮೊಗ್ಗ ಪ್ರೋಗ್ರಾಮ್ ಇರೋದ್ರಿಂದ ಅವರೇನೆ ಸೊ ಮೂರು ಜನ ಮಂತ್ರಿಗಳನ್ನ ರೆವಿನ್ಯೂ ಮತ್ತು ಆರ್ ಡಿ ಪಿ ಆರು ಮತ್ತು ಅಗ್ರಿಕಲ್ಚರ್ ಭೇಟಿ ಮಾಡೋಣ ಅಂತೇಳಿ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟಿದ್ರು ಸೊ ನಮ್ಮ ಇಲಾಖೆಯಿಂದ ಸೊ ನಾವು ಏನು ಈಗ ಆಲ್ರೆಡಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಾವು ಮಾತನಾಡಿದ್ದು ಮತ್ತು ಮೆಮೊರಾಂಡಮ್ ಕೊಟ್ಟಿದ್ದು ಅದೆಲ್ಲನೂ ಇವತ್ತು ಪ್ರೆಸೆಂಟೇಷನ್ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀವಿ ಪಾಸಿಟಿವ್ ಆಗಿ ಹೇಳಿದ್ದಾರೆ ಇದರಲ್ಲಿ ಮುಖ್ಯವಾಗಿ ನಾವು ಜೋಳನ ಎಮ್ ಎಸ್ ಪಿನಲ್ಲಿ ಖರೀದಿ ಮಾಡಲಿಕ್ಕೆ ಕರೀಫ್ನಲ್ಲಿ ಮಾತ್ರ ಅವಕಾಶ ಇದೆ ರಬ್ಬಿನಲ್ಲಿ ಅವಕಾಶ ಇಲ್ಲ ರಬ್ಬಿನಲ್ಲೇ ಜಾಸ್ತಿ ಬೆಳೆಯೋದು ಜಾಸ್ತಿ ಏರಿಯಾ ಕವರ್ ಆಗೋದು ಹಾಗಾಗಿ ಅದನ್ನು ಇನ್ಕ್ಲೂಡ್ ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ವಿ ಮೇಜರ್ ಆಗಿ ನಾವು ಇರ್ತಕ್ಕಂಥ ಒಂದು ಇಪ್ಪತ್ತು ಪಾಯಿಂಟು ವಾಟರ್ ಶೆಡ್ಡು ಅಗ್ರಿಕಲ್ಚರು ಮತ್ತು ಯೂನಿವರ್ಸಿಟಿ ಕೇಳಿದೀವಿ ಅದರಲ್ಲಿ ಬಹಳ ಇಂಪಾರ್ಟೆಂಟನ್ನು ಹೈಲೈಟ್ ಮಾಡಿ ಕೇಳಿದ್ದೀವಿ ಅದರ ಜೊತೆಗೆ ರೈತರದು ಸೆವೆನ್ ಇಯರ್ಸ್ ಏನು ಸ್ಕ್ರೀನಲ್ಲಿ ನಾವು ಮೆಕಾನಿಜೈಸಲ್ಲಿ ಕೊಡ್ತೀವಿ ಅದನ್ನು ಫೈವ್ ಇಯರ್ಸ್ಗೆ ರೆಡ್ಯೂಸ್ ಮಾಡಬೇಕು ಅಂತ ಹೇಳಿದೀವಿ ಇನ್ನೊಂದು ನಮಗೆ ಆನೆಕಲ್ಲಲ್ಲಿ ಒಂದು ಇಪ್ಪತ್ತು ಎಕರೆ ಜಾಗ ಇದೆ ನಮಗೆ ಸೊ ಇದು ಪೆಸ್ಟಿಸೈಡ್ ಫಾರ್ಮುಲೇಷನ್ ಟೆಕ್ನಾಲಜಿ ಅದನ್ನು ಸ್ಥಾಪನೆ ಮಾಡಲಿಕ್ಕೆ ಒಂದು ಗ್ರ್ಯಾಂಟನ್ನು ಕೇಳಿದ್ದೀವಿ ವಾಟರ್ ಸಡ್ಡಲ್ಲಿ ಒಂದು ಅಡಿಷನಲ್ ಆಗಿ ನೂರು ಮೂರು ಕೋಟಿನ ಕೇಳಿದ್ದೀವಿ ಹಾಗೆಯೇ ನಾವು ಇನ್ನೊಂದಷ್ಟು ಮೈನರ್ ಮಿಲೇಟನ್ನು ಸೊ ಎಮ್ ಎಸ್ ಪಿನಲ್ಲಿ ಇನ್ಕ್ಲೂಡ್ ಮಾಡಬೇಕು ಅನ್ನೋದು ನಮಗೆ ಮುಖ್ಯವಾಗಿ ಸೊ ಜೊತೆಗೆ ನಮ್ಮ ಈ ಅಗ್ರಿಕಲ್ಚರ್ ಜಿ ಕೆ ವಿ ಕೆನಲ್ಲಿ ಸೆಂಟರ್ ಎಕ್ಸಲೆನ್ಸಿ ಇನ್ ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಟೆಕ್ನಾಲಜಿನ ಮಾಡಬೇಕು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೀಗೆ ಇನ್ನೂ ಒಂದು ಟೆನ್ ಪಾಯಿಂಟ್ಸ್ ರಿಕ್ವೆಸ್ಟ್ ಮಾಡಿದ್ದೀವಿ ಮತ್ತು ನಾವು ಅದನ್ನು ಪಾಸಿಟಿವ್ ಆಗಿ ಹೇಳಿದ್ದಾರೆ ಈ ನಾನು ಒಂದು ಅವ್ರು ಹೇಳೋ ಸಂದರ್ಭದಲ್ಲಿ ನನಗೆ ಗಮನಕ್ಕೆ ಬಂದಿದ್ದು ರಾಜ್ಯ ಸರ್ಕಾರ ನಾವು ಕೊಟ್ಟಿರ್ತಕ್ಕಂಥ ಗ್ರ್ಯಾಂಟನ್ನು ಖರ್ಚು ಮಾಡಿಲ್ಲ ಹಾಗಾಗಿ ನಾವು ಇದು ಮಾಡಿದೆ ಅಂತ ಬಟ್ ನಾವು ಅಲ್ಲಿ ಡಿಸ್ಕಸ್ ಮಾಡಿದ್ದು ಕಳೆದ ಬಾರಿ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನಲ್ಲಿ ನೈಂಟಿ ನೈನ್ ಪಾಯಿಂಟ್ ನೈನ್ ಮಾಡಿದ್ರು ಅವರು ಇನ್ ಜನರಲ್ ಆಗಿ ಹೇಳಿದ್ದಾರೆ ನಾಟ್ ಪರ್ ಪರ್ಟಿಕ್ಯುಲರ್ಲಿ ಅಗ್ರಿಕಲ್ಚರ್ ಹೇಳಿಲ್ಲ ನಾವು ಫೋರ್ತ್ ಇನ್ಸ್ಟಾಲ್ಮೆಂಟ್ ಖರ್ಚು ಮಾಡಿ ಅಡಿಷನಲ್ ಆಗಿ ಇನ್ನೂತ್ತ್ ಕೋಟಿನ ಲಾಸ್ಟ್ ಟೈಮ್ ತಗೊಂಡಿದ್ದೀವಿ ಈ ಬಾರಿನೂ ಸಹ ನಾವು ಅವ್ರೇನು ಇನ್ಸ್ಟಾಲ್ಮೆಂಟ್ ಇದೆ ಅದನ್ನೆಲ್ಲಾನು ಎಕ್ಸ್ಪೆಂಡಿಚರ್ ಮಾಡಿ ಹೆಚ್ಚುವರಿಯಾಗಿ ಕೇಳ್ತಾ ಇದ್ದೀವಿ ಸೊ ಮತ್ತು ಅಡಿಷನಲ್ ಆಗಿ ಯಾವ್ಯಾವ ಸ್ಕೀಮ್ಗೆ ನಾವು ಈ ಆತ್ಮ ಇದರಲ್ಲಿ ಮೊದಲು ತಾಲೂಕು ಕಡಿಮೆ ಇತ್ತು ನೂರ ಇಪ್ಪತ್ನಾಲ್ಕು ತಾಲೂಕು ಅವತ್ತಿದ್ದಂಥ ನಮ್ಮ ಅಸಿಸ್ಟೆನ್ಸ್ ಇವತ್ತು ಇನ್ನೂರು ಮೂವತ್ತು ಚಿಲ್ಲರೆ ತಾಲೂಕು ಆಗಿದೆ ಹಾಗಾಗಿ ಹೆಚ್ಚು ಮಾಡಬೇಕು ಅಂತ ಹೇಳಿದೀವಿ ಅದನ್ನು ಒಪ್ಕೊಂಡಿದ್ದಾರೆ ಸಾಕಷ್ಟು ವಿಚಾರ ಮಾಡಿದ್ದೀವಿ ಮತ್ತೆ ಡೆಲ್ಲಿಗೂ ಬನ್ನಿ ಅಂತ ಹೇಳಿದ್ದಾರೆ ಸೊ ಹಾಗಾಗಿ ಈ ಒಂದು ಮೀಟಿಂಗ್ ಚೆನ್ನಾಗಿ ಆಗಿದೆ ಅಂತ ಅನ್ಕತಿವಿ ಅಡಿಕೆ ಬೆಳೆಗಾರರ ಬಗ್ಗೆ ಸರಿ ಸೊ ಅಡಿಕೆದು ಸ್ವಲ್ಪ ಅದು ಆರ್ಟಿಕಲ್ಚರ್ ಬರುತ್ತೆ ಇವತ್ತು ಆರ್ಟಿಕಲ್ಚರ್ ಮಿನಿಸ್ಟ್ರಿ ಶಿವಮೊಗ್ಗದಲ್ಲಿ ಭೇಟಿ ಆಗ್ತಾರೆ ಮತ್ತೆ ಒಂದು ಸ್ವಲ್ಪ ನಮ್ಮ ಪರ್ಟಿಕ್ಯುಲರ್ ಆಗಿ ರಾಘವೇಂದ್ರನು ಸಹ ಅದೇ ಒಂದು ಇದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದಾರೆ ಹಾಗಾಗಿ ಆರ್ಟಿಕಲ್ಚರ್ ವಿಚಾರ ಅಲ್ಲಿ ಮಾತನಾಡ್ತೀನಿ ನಮಸ್ಕಾರ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನಲನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ